ಹಲೋ, ಇವತ್ತು ಈ ವಿಡಿಯೋದಾಗ ಏನು ಐತೆ ಅಂತಂದ್ರೆ, ಇವತ್ತು ನಾವು ಬೋರ್ ಬಿಡಾಕತ್ತೀವಿ. ನಮ್ಮದು ಬೋರ್ ಪಂಪ್ ಕೆಟ್ಟಿತ್ತು. ಪಂಪ್ ಕೆಟ್ಟಿದ್ದ ಕಾರಣ ಅದನ್ನ ತೆಗೆದು ಬಿಡಾಕತ್ತೀವಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಈಗ ಬೋರ್ವೆಲ್ ಬಿಡ್ಬೇಕಂತಂದ್ರೆ ನಿಮ್ಗೆ ಗೊತ್ತಿರೋಂಗೆ ಟ್ರ್ಯಾಕ್ಟರ್ ಇದ್ರದ್ದು ಬಿಡ್ತಾರೆ, ಆಮೇಲೆ ಬೊಲೆರೋ ಗಾಡಿಗೆ ಇರ್ತದೆ. ಸೊ ಅದೆಲ್ಲ ಆಟೋಮೆಟಿಕ್ ಇರ್ತಾವೆ, ಸ್ವಲ್ಪ ಬಿಡ್ತಾರೆ. ಈಗ ನಾವು ಇದನ್ನು ಮ್ಯಾನ್ಯುವಲ್ದಾಗ ಒಬ್ರು ತಯಾರು ಮಾಡ್ಕೊಂಡು ಬಂದಾರ. ಅದ್ರದ್ದು ಅದು ಎಷ್ಟು ಕಡಿಮೆ ಖರ್ಚ್ದಾಗ ತಯಾರು ಮಾಡಿದಾರೆ, ಅದು ಎಷ್ಟು ಅನುಕೂಲ ಆಕೈತಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಮಾಡಾಕತ್ತೀನಿ. ಜಾಸ್ತಿ ಏನೂ ಯೂಸ್ ಮಾಡಿಲ್ಲ ಇದನ್ನು ಬೋರ್ ಬಿಡೋದಕ್ಕೆ. ಈಗ ನೋಡ್ತಿರ್ಬೋದು ಬಿಡಾಕತ್ತಾರ. ಇದನ್ನ ಬೋರ್ ಬಿಡೋ ಮಷಿನ್ ತಯಾರು ಮಾಡಕ್ಕೆ ಅವ್ರ ಏನೂ ಖರ್ಚಿಲ್ಲ. 4 ಕಂಬ ಅದಾವು ಇದ್ರ ಕಪಿಲ್ ಕಂಬ. ಆಮೇಲೆ ನಮ್ಮ ನಾರ್ಮಲ್ ಮ್ಯಾಲ ಪುಲಿ ಸೆಟ್ ಮಾಡಿದಾರೆ, ಪುಲಿ ಒಂದು ಸೆಟ್ ಮಾಡಿದಾರೆ. ಸೈಡ್ ಅದೇನೈತಲ್ಲ ಆ್ಯಂಗಲ್, ಅದು ಶಾಫ್ಟ್, ಅದು ಗಾಲಿ ಅಟ್ಯಾಚ್ ಮಾಡ್ಬೋದು, ನುಗ್ಸ್ಕೊಂತ ಹೋಗಕ್ಕೆ ಗಾಲಿ ಅಟ್ಯಾಚ್ ಮಾಡಿದಾರೆ ಅದಕ್ಕೆ. ಆಮೇಲೆ ಇನ್ನು ಗೊತ್ತಿರೋಂಗೆ ಇದು ಕ್ಲ್ಯಾಂಪ್ಗಳು ಬೋರ್ವೆಲ್ ಬಿಡಾಕ. ಆಮೇಲೆ ಇಲ್ಲಿ ಮೇನ್ ಇವರು ಕಂಟ್ರೋಲಿಗೆ ಎಲ್ಲ ಮ್ಯಾನ್ಯುವಲ್ ಕಂಟ್ರೋಲ್, ಪ್ರತಿಯೊಂದು ಮ್ಯಾನ್ಯುವಲ್ ಕಂಟ್ರೋಲ್. ಇಲ್ಲಿ ಈ ಮ್ಯಾನ್ಯುವಲ್ ಕಂಟ್ರೋಲ್ಗೆ ಏನೇನು ಮಾಡಿದಾರೆ ಅದನ್ನು ನೋಡ್ಬೇಕಂತಂದ್ರೆ, ಒಂದು ಎರಡು ಇದು ಅದಾವ, ಇದು ಗೇರ್ ಅದಾವು.
ಗೇರ್ ಗೇರ್ 4 ಬೇರಿಂಗ್,
ಒಂದು ಯಾವ್ದು ಆನಂದನ?
4 ಬೇರಿಂಗ್ ಬೇರಿಂಗ್
4 ಬೇರಿಂಗ್ದು ಒಂದು ಗೇರು, ಆಮೇಲೆ ಒಂದು ದೊಡ್ಡ ಗೇರ್ ಐತಿ. ಆಮೇಲೆ ಇದನ್ನ ಇದಕ್ಕೆ
ಸಿಸ್ಟಮ್
ಇದನ್ನ ಏನು ಇದೇನು ವೈರ್ಸ್ ಇದೆಯಲ್ಲ, ಸೀಲಿಂಗ್ ಸುತ್ತಿದ್ದಾರೆ ಇದಕ್ಕೆ.
ಸೀಲಿಂಗ್
ಆಮೇಲೆ ಇದೇನೈತಲ್ಲ, ಇದು ಬ್ರೇಕ್, ಇದು ಬ್ರೇಕ್ ಸಿಸ್ಟಮ್ ಈ ಥರ ತೋರಿಸ್ತಲ್ಲ ಬೇಕಾದ್ರೆ ಇದು ಬ್ರೇಕ್ ಸಿಸ್ಟಮ್. ಆಮೇಲೆ ಇದನ್ನ ಅಟ್ಯಾಚ್ ಮಾಡಿದಾರೆ ಅಷ್ಟೇ, 4 ನಟ್ ಯೂಸ್ ಮಾಡ್ಕೊಂಡು ಅಟ್ಯಾಚ್ ಮಾಡಿದಾರೆ ಬ್ರೇಕಿಗೆ.
ಲಾಕ್ ಹಿಡಿದೈತಿ, ಲಾಕ್ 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 ಲಾಕ್
ಲಾಕ್ ಅದು ಅದೇ ಅದೇ ಅದೇನೈತಿ, ಇದೇನು ಕಾಣ ಐತಲ್ಲ, ಇದು ಲಾಕ್, ಇದು ಲಾಕ್ ಸಂಬಂಧ ಯೂಸ್ ಮಾಡಿದಾರೆ. ಈಗ ಒಂದು ಪೈಪ್ ಬಿಟ್ಟು ತೋರಿಸ್ತಾರ. ಈಗ ಲಾಕ್ ಮಾಡೋದ್ರು ಇದು ಹೆಂಗೆ ಬಿಡ್ತಾರೆ, ಅದು ಮ್ಯಾನ್ಯುವಲ್, ಕಂಪ್ಲೀಟ್ ಮ್ಯಾನ್ಯುವಲ್, ಏನೂ ಇಲ್ಲ, ಯಾವುದು ಇಂಜಿನ್ ಇಲ್ಲ, ಏನಿಲ್ಲ. ಇದನ್ನ ಮಾಡೋ ಉದ್ದೇಶ ಏನಂತಂದ್ರೆ, ಈಗ ಬೆಳೆಗಳು ಇರ್ತಾವೆ, ಬೆಳೆಗಳ್ದಾಗ ಟ್ರ್ಯಾಕ್ಟರ್ ತರಕೆಲ್ಲ ಆಗೋದಿಲ್ಲ, ಬೆಳೆ ನಾಶ ಆಕೈತಿ. ಅದ್ರ ಸಂಬಂಧ ಸೀದಾ ಇದನ್ನ ಪತ್ಕೊಂಡು ಬರ್ಬೋದು. ಆಮೇಲೆ ಅದಕ್ಕೆ ಮ್ಯಾಲೆ ಗಾಲಿ ಅಟ್ಯಾಚ್ ಮಾಡಿರ್ತಾರೆ, ಹಿಂಗೆ ತಳ್ಳು ಗಾಡಿ ಗತೆಗೆ ನುಗ್ಸ್ಕೊಂಡ್ ಬರ್ಬೋದು ಈಸಿಯಾಗಿ. ಸಣ್ಣ ಸಣ್ಣ ಜಾಗದಾಗ, ಅಡಚಣೆ ಇರೋ ಜಾಗದಾಗ ಹೆಲ್ಪ್ ಆಕೈತಿ. ಆಮೇಲೆ ಇದು ಭಾರಿ ಕಡಿಮೆ ಖರ್ಚದಾಗ ಐತಿ. ಖರ್ಚು ಎಷ್ಟಾಗೈತೆ ಅನ್ನೋದು ಅವ್ರೇ ಹೇಳ್ತಾರೆ.
ಒಂದು 35ರಿಂದ 40,000 ರೂಪಾಯಿದಾಗ ಆಗ್ತೈತಿ ಎಲ್ಲ ಪಾಣ ಪಾಣ ಸಾಹಿತ್ಯ ಎಲ್ಲ ಹಿಡ್ಕೊಂಡು.
ಎಲ್ಲ ಸೇರಿ ಪಾನ ಹಿಡ್ಕೊಂಡು ಇದೆಲ್ಲ ಹಿಡ್ಕೊಂಡು ಏನೇನೈತಲ್ಲ ಪ್ರತಿಯೊಂದು ಇವು ಪಾನ ಗೀನ ಹಿಡ್ಕೊಂಡು ಎಲ್ಲದೂ ಸೇರಿ 30ರಿಂದ 40,000 ರೂಪಾಯಿದಾಗ ಆಕೈತಂತ.
ಎಲ್ಲ ಸೇರಿ ಪಾಣ
ನಾರ್ಮಲಿ ಈಗ ಒಂದು ಸರ್ತಿ ಮೋಟ್ರ್ ನೀವು ತೆಗೆದು ಬಿಡಾಕ 3,000 ರೂಪಾಯಿ ಕೊಡ್ತೀರಿ. ಅಂಥದ್ರಾಗ ಇವು ನೀವು ಒಂದು 10 ಸರ್ತಿ ತೆಗೆದು ಬಿಟ್ರಿ ಅಂತಂದ್ರೆ ಇದನ್ನು ಯೂಸ್ ಮಾಡ್ಕೊಂಡ ಅದ್ರಾಗ ಮುಟ್ತದ ಅದ್ರದ್ದು. ಅಷ್ಟು ಕಡಿಮೆ ಖರ್ಚ್ದಾಗ ಐತಿ. ಎಲ್ಲ ಸೇರಿ 35,000 ರೂಪಾಯಿದಾಗ ಆಕೈತಂತ ಇದು. ಈಗ ಅದನ್ನ ಹೆಂಗೆ ಬಿಡ್ತಾರೆ ನೋಡಕ್ರೆ, ಮ್ಯಾನ್ಯುವಲ್ ಐತಿ ಕಂಪ್ಲೀಟ್ ಇದು, ನೋಡೋಣ. ಈಗ ನೋಡ್ರಿ, ಇದು ಬಿಡ್ತಾರ ನಮ್ಮ ಆನಂದನ. ಎಲ್ಲ ಒಂದೇ ನಿಮಿಷ. ಇದು ನೋಡ್ರಿ, ಈ ಥರ ಕೈಲೇ ತಿರ್ಸ್ಬೇಕು. ಕರ ಆಯ್ತದ, ಲಾಕ್ ಆಯ್ತು.
ಆಮೇಲೆ ವಾಪಸ್ ಈಗ ಬಿಡ್ಬೇಕಂತಂದ್ರೆ ಇದು ಬ್ರೇಕ್ ಇದು ಹಾಕಿದ್ರೆ ನೋಡ್ರಿ ಅಲ್ಲಿ ಲಾಕ್ ಅಲ್ಲ ಇದು, ಇದು ಲಾಕ್ ಫುಲ್ಲು ನೋಡ್ರಿ. ಈಗ ಲಾಕ್ ತೆಗೆದ್ರು. ಇದು ಬ್ರೇಕ್, ಇದು ಪೈಪ್ ನಿಧಾನಕ್ಕೆ ಇವ್ರು ಹೆಂಗೆ ಇಲ್ಲಿ ಬ್ರೇಕ್ ಹೆಂಗೆ ಹಿಡಿತಾರಲ್ಲ, ಟೈಟ್ ಮಾಡ್ದಂಗೆ ಇಲ್ಲಿ ಟೈಟ್ ಆಕತಿ, ಪೈಪ್ ನಿಧಾನಕ್ಕೆ ಹೋಗ್ತೈತಿ. ಯಾವ್ದೋ ವಯರ್ ಸ್ಕ್ರ್ಯಾಚ್ ಆಯಿತು, ಅದಾಯಿತು, ಈಗ ಬೋರ್ಲೆ ಇದು ಟ್ರ್ಯಾಕ್ಟರ್ಲೆಲ್ಲ ಬಿಡ್ಬೇಕಾದ್ರೆ ಅವರು ಸ್ಪೀಡ್ದಾಗ ಬಿಡ್ತಾರೆ, ಸ್ವಲ್ಪ ವಯರ್ ಸ್ಕ್ರ್ಯಾಚ್ ಅವು ಇವು ಹಾಕಿರ್ತಾವೆ. ಇಲ್ಲಿ ಆ ಥರ ಏನು ಸಮಸ್ಯೆ ಇರೋದಿಲ್ಲ. ಸೊ ಈಸಿ, ನಿಧಾನಕ್ಕೆ ನೋಡ್ರಿ. ಇದು ಕಂಪ್ಲೀಟ್ ಪ್ರೊಸೆಸ್ ಇದ್ರದ್ದು. ಆದ್ರೆ ಕೆಲಸ ಹತ್ತೈತೆ ಸ್ವಲ್ಪ, ಇನ್ನು ಇಬ್ಬರು ಜನ ಬೇಕು ಮಾಡ್ಬೇಕಂದ್ರೆ. ಈಗ ಇದು ಟ್ರ್ಯಾಕ್ಟರ್ದಾದ್ರೂ ಅದಕ್ಕಾದ್ರೂ ಇಬ್ಬರು ಜನ ಬೇಕು. ಇದು ಸ್ವಲ್ಪ ಮ್ಯಾನ್ಯುವಲ್ ಕೆಲಸ ಜಾಸ್ತಿ ಆಗ್ತೈತಿ ಅಷ್ಟೇ. ಅಡಚಣೆ ಜಾಗದಾಗ ಮಾತ್ರ ಇದು ಭಾರಿ ಯೂಸ್ ಆಕೈತಿ. ಆಮೇಲೆ ಕಡಿಮೆ ಖರ್ಚು, ನಾವು ಸ್ವಂತ ನಾವು ತಯಾರು ಮಾಡ್ಕೊಂಬಿಡ್ಬೋದು ನೋಡ್ರಿ. ಸ್ಲೋ ಪ್ರೊಸೆಸ್ ಸ್ವಲ್ಪ, ತೆಗಿ ಬಿಡ್ಬೇಕು ಅಂತಂದ್ರೆ ಸ್ವಲ್ಪ ಅಂತ ಜರ ಟೈಮ್ ಹಿಡಿತೈತಿ. ಆದ್ರೆ ಯಾವುದೇ ಥರದ್ದು ಸ್ಕ್ರ್ಯಾಚ್ ಆಯಿತು, ಅದಾಯಿತು, ಬೋರ್ ಮೋಟ್ರ್ ಡ್ಯಾಮೇಜ್ ಆಯಿತು, ಆ ಥರ ಏನಿರೋದಿಲ್ಲ. ಎಲ್ಲ ನಮ್ಮ ಕೈಯಾಗಿರ್ತೈತಿ, ನಿಧಾನಕ್ಕೆ ಬಿಡ್ಬೋದು. ಆನಂದಣ್ಣ, ಇದಕ್ಕೆ ಜರ ಹೇಳ, ಏನು ಕತಿ? ನೀನೇ ಮಾಡ್ಕೊಂಡಿನ ಹೆಂಗೆ, ಬೇರೆದವ್ರು ಯಾರು ಮಾಡಿದಾರೆ ಇದಕ್ಕೆ?
ಇದನ್ನ ಮುತ್ಯಾನ ಮಗಳು ಕೊಡ್ದಾಗ ಮಾಡಿದರು.
ಮುಗುಳ್ ಕೊಡ್ದಾಗ ಮಾಡಿಸಿದಿ. ಎಲ್ಲ ಗುತ್ತಿಗೆ ಕೊಟ್ಟಿದ್ದೆ ಹೆಂಗೆ?
ಗುತ್ತಿಗೆ ನಾನು.
ಎಷ್ಟು ತೊಗೊಂಡ್ರ?
ಅಲ್ಲಿ 31 ಪಾಣ ಸತ್ ಒಂದು 5-6 ಸಾವಿರ ರೂಪಾಯಿ.
ಅದನ್ನ ಎಕ್ಸ್ಟ್ರಾ ತಂದೇನ? 30,000 ರೂಪಾಯಿಗೆಲ್ಲ ಅವರ ತಯಾರು ಮಾಡಿಕೊಟ್ರು, ನೀವು ಒಂದು 5-6 ಸಾವಿರ ರೂಪಾಯಿ ಪಾನ ಸಟ್ಟ. ಓಕೆ. ಈಗ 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 ನಿಮ್ಮದು ಬಿಡೋದು ಎಷ್ಟೈತೆ ಖರ್ಚು? ಎಷ್ಟು ತೊಗೋತೀರಿ ನೀವು?
ಈಗ ಹೇಳಿದೆ ಅಟ್ ಹೇಳಿ.
3,000 ರೂಪಾಯಿ. ಆಯ್ತು ಆಯ್ತು. ಯಾರ್ಯಾರೇ ಈ ಥರ ಅಡಚಣೆ ಜಾಗ ಇತ್ತು ಅಂತಂದ್ರೆ ನಮ್ಮ ಆನಂದನ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಹಾಕಿರ್ತೀನಿ. Thank you.